ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಪರಕಾಯ ಪ್ರವೇಶ ಶಕ್ತಿ ಫಲವನ್ನು ನೀಡುವ 84ನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ಪಾದಗಳನ್ನು ಈ ಶ್ಲೋಕದಲ್ಲಿ ವರ್ಣಿಸುತ್ತಾರೆ. ಬನ್ನಿ ಶ್ಲೋಕವನ್ನು ಕೇಳೋಣ.
ಶ್ರುತೀನಾಂ ಮೂರ್ಧಾನೋ ದಧತಿ ತವ ಯೌ ಶೇಖರತಯ ಮಮಾಪ್ಯೇತೌ ಮಾತಃ ಶಿರಸಿ ದಯಯಾ ದೇಹಿ ಚರಣೌ ಯಯೋಪಾದ್ಯಂ ಪಾತಃ ಪಶುಪತಿ ಜಟಾಜೂಟತಟಿನಿ ಯಯೋರ್ಲಾಕ್ಷಲಕ್ಷ್ಮೀ ಅರುಣಹರಿಚೂಡಾಮಣಿರುಚಿಃ.
ತಾಯೇ, ಶ್ರುತಿಗಳು ನಿನ್ನ ಪಾದಗಳನ್ನು ಸ್ತುತಿಸಿ ತಲೆಯಲ್ಲಿ ಧರಿಸಿವೆ. ನಿನ್ನ ಪಾದ ತೊಳೆಯ ಬಯಸುವ ತೀರ್ಥ ಪಶುಪತಿಯ ಜಟೆಯಲ್ಲಿ ಸಿಲುಕಿ ಗಂಗೆ ಎನಿಸಿದೆಯೋ? ಪಾದಗಳಲ್ಲಿ ಲೇಪಿಸಿರುವ ಅರಗಿನ ಕೆಂಪು ಸೊಬಗು ವಿಷ್ಣುವಿನ ಚೂಡಾಮಣಿಯ ಅರುಣಕಾಂತಿ ಎನಿಸಿದೆಯೋ? ಆ ಪಾದಯುಗಲವನ್ನು ನನ್ನ ತಲೆಯಲ್ಲಿ ದಯೆಯಿಂದ ಇರಿಸು ಎಂದು ಶಂಕರರು ಬೇಡಿಕೊಳ್ಳುತ್ತಿದ್ದಾರೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಈ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿತಿರುವುದರಿಂದ ಅರ್ಥಾನುಸಂಧಾನ ಮಾಡಲು ಸಹಾಯವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಅರ್ಥವನ್ನು ಅರಿತು ಭಾವಪೂರ್ಣವಾಗಿ ಭಾವ ತುಂಬಿ ಈ ಶ್ಲೋಕದ ಜಪವನ್ನು ಮಾಡಿದರೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಇನ್ನು ಯಂತ್ರದ ವಿಷಯಕ್ಕೆ ಬಂದಾಗ, ಯಂತ್ರ ಸ್ವಲ್ಪ ವಿಶಿಷ್ಟವಾದ ಆಕೃತಿಯಲ್ಲಿದೆ. ಕೇಂದ್ರ ಭಾಗದಲ್ಲಿ ಒಂದು 6 ಕೋನಗಳಿರುವಂತಹ ವಿಶಿಷ್ಟ ಆಕೃತಿಯ ಪ್ರತಿಯೊಂದು ಮೂಲೆಯಿಂದಲೂ ಅದರ ಮುಂದಿನ ಮೂಲೆಗೆ ಒಂದು ವೃತ್ತಾಕಾರವಾದ ರೇಖೆಯು ಸೇರಿಸಲ್ಪಟ್ಟಿದೆ. ಬೇರೆ ಬೇರೆ ರೀತಿಯಿಂದ ನೋಡಿದಾಗ ಬೇರೆ ಬೇರೆ ರೀತಿಯಲ್ಲಿ ಹಲವು ಆಕೃತಿಗಳು ಒಂದರ ಮೇಲೊಂದು ಆರೋಪಿಸಿರುವಂತೆಯೂ ಕೂಡ ಈ ಯಂತ್ರವು ಕಾಣಿಸುತ್ತಿದೆ. ಯಂತ್ರವನ್ನು ಗಮನವಿಟ್ಟು ಪರಿಶೀಲಿಸಿ. ಯಂತ್ರದಲ್ಲಿ ಬೀಜಾಕ್ಷರಗಳನ್ನು ಹೀಗೆ ಬಳಸಲಾಗಿದೆ. ಕೇಂದ್ರ ಭಾಗದಲ್ಲಿ ಅಂದರೆ ಎಲ್ಲಿ ಒಂದು 6 ಭುಜಗಳ ಆಕೃತಿ ಇದೆಯೋ ಆ 6 ಭುಜಗಳ ಆಕೃತಿ ಇರುವಲ್ಲಿ ಆಂ, ಹ್ರೀಂ ಮತ್ತು ಕ್ರೋಮ್, ಆಂ, ಹ್ರೀಂ, ಕ್ರೋಮ್ ಎಂಬ 3 ಬೀಜಾಕ್ಷರಗಳನ್ನು ಒಂದರ ಕೆಳಗೊಂದು ಬಳಸಲಾಗಿದೆ. ಅದೇ ರೀತಿಯಾಗಿ ಸುತ್ತಲಿನ ಅರ್ಧ ವೃತ್ತಾಕಾರ ಹಾಗೂ ಇನ್ನರ್ಧ ಭಾಗ ತ್ರಿಕೋನದ ಅಂಚುಗಳನ್ನು ಹೊಂದಿರುವಂತಹ ಕೋಣೆಗಳಲ್ಲಿ ವಾಸ್ತವವಾಗಿ ಆ ಮೇಲಿನಿಂದ ಆರಂಭಿಸಿದರೆ ಸಂಜೀ ವ ಸಂಜೀವನಿ ಹೂಂ ಫಟ್ ಒಟ್ಟಿಗೆ ಕೂಡಿಸಿದರೆ ಸಂಜೀವನಿ ಹೂಂ ಫಟ್ ಎಂಬಂತಹ ಆ ಒಂದು ಪದದ ವಾಕ್ಯದ ಪ್ರತಿಯೊಂದು ಅಕ್ಷರಗಳನ್ನು ಬೀಜಾಕ್ಷರಗಳಂತೆ ಬಳಸಲಾಗಿದೆ. ಸಂ ಜಿ ವ ನಿ ಹುಂ ಫಟ್ ಎಂದು. ಹಾಗೂ ಒಳಗೆ ಆಕೃತಿಯ ಒಳಗಿರುವ ತ್ರಿಕೋನಗಳ ಆಂತರ್ಯದಲ್ಲಿ ಸಣ್ಣದಾಗಿ ಒಂದು ವೃತ್ತವನ್ನು ಬಿಡಿಸಲಾಗಿದೆ. ಇದು ಅನುಸ್ವಾರ ಚಿಹ್ನೆಯೂ ಹೌದು. ಆಂ ಕ್ರೋಮ್ ಎಂಬಲ್ಲೆಲ್ಲ ಒಂದು ಅನುಸ್ವಾರ ಚಿಹ್ನೆ ಸೊನ್ನೆಯನ್ನು ಬಳಸುತ್ತೇವೆ. ಅದೇ ರೀತಿಯಾದ ಚಿಹ್ನೆಯೊಂದನ್ನು ತ್ರಿಕೋನಗಳ ಒಳಭಾಗದಲ್ಲಿ ಬಳಸಲಾಗಿದೆ. ವಿಶಿಷ್ಟವಾದ ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆಸಿ ಒಂದು ವರ್ಷ ಕಾಲ ಪೂಜಿಸಬೇಕು. ಪ್ರತಿನಿತ್ಯವೂ 1000 ಆವರ್ತಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಆ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಬೇಕು. ಪೂಜೆಯ ಅವಧಿ 1 ವರ್ಷ. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಬಾರಿ. ಜಪದ ಪೂರ್ವದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಪೂಜೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿರುವಂತೆ ಮಾಡಿಕೊಳ್ಳಬಹುದು. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಬಾರಿ, ಒಟ್ಟು 1 ವರ್ಷ ಈ ಜಪವನ್ನು ಮಾಡಬೇಕು. ನೈವೇದ್ಯವಾಗಿ ಪಾಯಸ, ಪುಳಿಯೋಗರೆ, ಜೇನು ಇವುಗಳನ್ನು ಬಳಸಿ ಪೂಜೆಯ ನಂತರ ಫಲಾಪೇಕ್ಷಿತರು ಅದನ್ನು ಸೇವಿಸಬೇಕು. ಹಿರಿಯರು ತಂತ್ರಶಾಸ್ತ್ರಜ್ಞರು ಇದಕ್ಕೆ ಫಲವಾಗಿ ಪರಕಾಯ ಪ್ರವೇಶ ಶಕ್ತಿ ಲಾಭ ಎಂದು ಹೇಳಿದ್ದಾರೆ. ಅತ್ಯಂತ ಅಪರೂಪದ ಸಿದ್ಧಿ ಇದು. ಸ್ವತಃ ಶಂಕರಾಚಾರ್ಯರೇ ಅವರ ಜೀವಮಾನದಲ್ಲಿ ಪವಾಡವೆಂಬಂತೆ ಮಾಡಿದ್ದು ಇದೊಂದೇ ಸಿದ್ಧಿಯನ್ನು. ಅದು ಅನಿವಾರ್ಯವಾಗಿ ಮಂಡನ ಮಿಶ್ರರನ್ನು ಸರಿಯಾದ ಸನ್ಮಾರ್ಗದಲ್ಲಿ ನಡೆಸುವ ಸಲುವಾಗಿ ಅದಕ್ಕೆ ಮುನ್ನ ಉಭಯ ಭಾರತಿ ಕೇಳಿದ ಕಾಮಶಾಸ್ತ್ರ ಸಂಬಂಧಿ ಪ್ರಶ್ನೆಗೆ ಉತ್ತರಿಸಲು ಸ್ವತಃ ಸನ್ಯಾಸಿಯಾಗಿ ಗೃಹಸ್ಥ ಜೀವನದ ಕಾಮದ ಅನುಭವವೇ ಇಲ್ಲದ, ಕಾಮಕಲೆಯ ಅನುಭವವೇ ಇಲ್ಲದ ಶಂಕರಾಚಾರ್ಯರು ಪರಕಾಯ ಪ್ರವೇಶ ಮಾಡಿ ಕಾಶಿರಾಜನ ದೇಹವನ್ನು ಪ್ರವೇಶಿಸಿ ಆ ಮೂಲಕ ತಾವು ಜ್ಞಾನವನ್ನು ಪಡೆದು ಬಂದು ಉಭಯ ಭಾರತಿಯನ್ನು ಗೆದ್ದು ಸುರೇಶ್ವರಾಚಾರ್ಯರನ್ನು ವಾರ್ತಿಕಾಚಾರ್ಯರಾಗಿ ಪರಿವರ್ತಿಸಿ ಅವರ ಮೂಲಕ ಅದ್ವೈತ ಸಿದ್ಧಾಂತಕ್ಕೆ ಅಪಾರವಾದ ಬಲವನ್ನು ಒದಗಿಸುವ ಸಲುವಾಗಿ ಈ ಸಿದ್ಧಿಯನ್ನು ಬಳಸಿದ್ದರು. ಆ ಕಾರಣದಿಂದ ಯಾವುದೇ ಸಿದ್ಧಿಯನ್ನು ಪಡೆಯಲು ನಮ್ಮ ಸಂಪೂರ್ಣ ಜೀವನದಲ್ಲಿ ಬಹಳಷ್ಟು ಸಮಯ ಅದಕ್ಕೆ ವ್ಯಯವಾಗುವುದರಿಂದ ಎಚ್ಚರವಿರಲಿ. ಆ ಸಿದ್ಧಿಯಿಂದ ಲೋಕಕ್ಕೆ ಉಪಕಾರವಾಗುವಂತಿದ್ದರೆ ಹೇಗೆ ಶಂಕರಾಚಾರ್ಯರ ಒಂದೇ ಒಂದು ಬಾರಿ ನಡೆಸಿದ ಪ್ರಯೋಗದಿಂದ ಲೋಕೋಪಕಾರವಾಯಿತು, ಹಾಗೆ ಲೋಕೋಪಕಾರವಾಗುವಂತಿದ್ದರೆ ಆಗ ನಿಮಗೂ ಒಳ್ಳೆಯದಾಗುತ್ತದೆ. ಇಲ್ಲವಾದರೆ ಅದರ ಪರಿಣಾಮವನ್ನು ಕೂಡ ಎದುರಿಸಬೇಕಾಗುತ್ತದೆ. ಎಚ್ಚರವಿರಲಿ. ಈ ಸಂಬಂಧ ಫಲಾಪೇಕ್ಷೆ ಇರುವವರಿಗೆಂದೇ ಪ್ರತ್ಯೇಕ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಒಂದೆರಡು ಬಾರಿ ನೋಡಿ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ತದನಂತರ ಈ ಫಲಾಪೇಕ್ಷೆಯನ್ನು ಇಟ್ಟುಕೊಂಡು ಜಪವನ್ನು ಮಾಡಿದರೆ ಉತ್ತಮ. ನಿಷ್ಠೆಯಿಂದ ಪ್ರಯತ್ನಿಸಿದರೆ ಖಂಡಿತವಾಗಿಯೂ ಫಲ ದೊರೆಯುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.